ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲಿ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಆ, ನೂಲಿ ಎತ್ತಿನ ಪ್ಯಾಟೆ ಬಂದು ಪ್ರತಿ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ನಡೀತೆ ನೋಡಿ. ಬನ್ನಿ, ಇವತ್ತು ಬಹಳಷ್ಟು ಎತ್ತುಗಳು ಬಂದಿವೆ. ಯಾವ ಯಾವ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲಿ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ನೂಲಿ ಪೇಟೆಯಲ್ಲಿ ಇವತ್ತು ಬಹಳಷ್ಟು ಎತ್ತುಗಳು ಬಂದಿವೆ. ಇಲ್ಲಿ ನೂಲಿಯಲ್ಲಿ ಪ್ರತಿ ಗುರುವಾರ ಎತ್ತಿನ ಪೇಟೆ ಆಗುತ್ತೆ ನೋಡಿ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಪೇಟೆ ನಡೀತೆ ನೋಡಿ. ಬನ್ನಿ, ಇಲ್ಲೊಂದಿಷ್ಟು ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ, ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಂದ್ರಶೇಖರ್.
ಚಂದ್ರಶೇಖರ್. ಯಾವ್ರಣ್ಣ ನಿಮ್ದು?
ಮಿಶ್ರಗುಡ್ಡಿ.
ಮಿಸಿರುಕೋಟಿನ. ಎತ್ತಿನ ವ್ಯಾಪಾರ ಮಾಡ್ತೀರಾ ರೈತರಣ್ಣ?
ಎತ್ತಿನ ವ್ಯಾಪಾರ ಮಾಡ್ತೀವಿ.
ಎತ್ತಿನ ವ್ಯಾಪಾರ ಮಾಡ್ತೀರಾ? ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವಕ್ಕೊಂದು ಅರವತ್ತು ಹೇಳ್ತೈತಿ.
ಒಂದ್ ಲಕ್ಷ ಅರವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಹಲ್ಲಾಗೇನವ್ರು?
ಹಲ್ಲಾಗ ಹೊಸಬಾಯಿ ರೀ.
ಹೊಸಬ ಅದಾವ. ಗಳಕ್ಕೆಲ್ಲ ಹೆಂಗವಣ?
ನೀಟ್ ಅದಾವ್ರಿ.
ನೀಟ್ ಅದಾವ. ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಅದಾವ.
ಹಯಾದಿಗೆ ಏನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಯಾರೇ ಬೇಡ್ಯಾರಣ್ಣ ಇಲ್ಲಿ?
ಬೇಡ್ಯಾರಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
ಒಂದು ಮೂವತ್ತೈದು, ಒಂದು ನಲ್ವತ್ತು.
ಒಂದು ಮೂವತ್ತೈದರ ತನ ಬೇಡ್ಯಾರ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ ಫೈನಲ್?
ಒಂದು ಐವತ್ತೈದು ಆದ್ರೆ ಬಿಡ್ತೀವಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ನಿಮ್ಮ ಹೆಸರು?
ಚಂದ್ರಶೇಖರ್.
ಓಕೆ, ನಮಸ್ಕಾರ ಫ್ರೆಂಡ್ಸ್. ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ, ಕಿಲಾರಿ ಎತ್ತುಗಳು. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮುಖ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ. ಮೈಕ್ ಹಿಂಗೆ ಹಿಡ್ಕೊ. ಹಾ ಸರಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ತಿಪ್ಪನಗೌಡ.
ಯಾವ್ರು?
ಅಗಡಿ.
ಕಲ್ಗಡ್ಗಿ. ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
ಜೋಡಿ ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಅಲ್ಲಾಗೇನವ್ರಿ?
ನಾಲ್ಕಲ್ಲಾರ.
ನಾಲ್ಕಲ್ಲ ಆರಲ್ಲ. ಇದೇನ್ ಕಿಲಾರಿಯಾಗ ಬರ್ತಾವ್ರಿ?
ಹಾ, ಸ್ವಲ್ಪ ಎರಡು ಮಿಕ್ಸ್ ಅದಾವ್ರಿ.
ಮಿಕ್ಸ್ ಅದಾವ, ಜವಾರಿ ಕಿಲಾರಿ. ಓಕೆ, ಗಳಕ್ಕೆಲ್ಲ ಹೆಂಗ ಹೋಗ?
ಇಲ್ಲ.
ಚಲೋ ಹೋಕ್ಕವ. ಎರಡು ಕಡೆ ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಹಾ, ಒಂದ ಕಡೆ.
ಒಂದ ಕಡೆನಾ? ಯಾರು ಬೇಡ ಇಲ್ಲಿ ಸಂತ್ಯಾಗ?
ಹೇಳಕ್ಕಂತ ಅವರು ಕಡಿಮೆ ಕೇಳ್ತಾರೆ.
ಕಡಿಮೆ ಕೇಳ್ತಾರ. ಓಕೆ, ನೀವ್ ಎಷ್ಟಾದ್ರೂ ಬಿಡ್ಬೇಕಂತೀರ ಫೈನಲ್?
ಒಂದ್ ಫುಡ್.
ಒಂದ್ ಸುದ್ದ ಆದ್ರೆ ಬಿಡ್ತಾರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಸುದ್ದ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಊರು ಇದೆ,
ಸರಿ ಅವಳ.
ನೂಲಿ ಪೇಟೆಯಲ್ಲಿ ತಂದಿದ್ದಾರೆ, ಸರಿ ಹೊಡ್ದಂತ ನೋಡಿ. ತೋರಿಸ್ತಾ ಇದೀನಿ ನಿಮ್ಗೆ. ಈ ತರ ಇದೆ.
ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ತೆ. ಹಿಂಗನಗೂಡ ಕೆಂಬದ ಮನಿ.
ಯಾವ್ರ ಕಾಕ ನಿಮ್ದು?
ಸರಿ ಒಡ.
ಸರಿವಾಡ, ಇಲ್ಲಿ ನೂಲಿ ಪಕ್ಕನಾ ಈ ಕಡೆ?
ಹ್ಞೂ.
ಓಕೆ. ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಇದಕ್ಕೆ?
ಇದಕ್ಕೆ ಒಂದು ಲಕ್ಷ ಹೇಳಿವ್ರಿ.
ಒಂದ್ ಲಕ್ಷ ಹೇಳ್ತಿದ್ರ. ಹಲ್ಲ ಕಾಕ?
ಅಲ್ಲ, ಹಚ್ಚಿಲ್ಲ.
ಇನ್ನೂ ಹಲ್ ಮಾಡಿಲ್ಲ ಫ್ರೆಂಡ್ಸ್, ಇನ್ನೂ ಹಲ್ ಮಾಡಿಲ್ಲ ನೋಡ್ರಿ.
ಹ್ಞೂ.
ಒಂದ್ ಲಕ್ಷ ವ್ಯಾಪಾರ ಹೇಳ್ತಾರೆ. ಯಾರು ಕೇಳ್ಯಾರ ಇಲ್ಲಿ? ಯಾರು ಕೇಳ್ಯಾರ?
ಹಾಂ, ಕೇಳ್ತಾರ, ಹೊಕ್ಕಾರಿ. ನಮ್ಮ ರೇಟಿಗೆ ಬಂದ್ರೆ ಕೊಡಾರ.
ಹೌದ್ರಾ? ಹೌದೌದು. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದಕ್ಕೆ ತೊಂಬತ್ತು.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಊರಿಗೆ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಯಾರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಅನ್ನೋರಿಗೆ ಕರೆ ಮಾಡ್ಬೋದು ನೋಡಿ.
ಹ್ಞೂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ.
ಮೊಬೈಲ್ ನಂಬರ್ ಹೇಳಿ.
ಹಾಂ, ಆಯ್ತು. ತೊಂಬತ್ತಾರು ಎಂಬತ್ತಾರು ಮೂವತ್ತ್ನಾಲ್ಕು ಎಪ್ಪತ್ತ್ಮೂರು ಮೂವತ್ತೇಳು.
ನಿಮ್ಮ ಹೆಸರು?
ನಿಂಗನಗೂಡ ಕೆಂಬದ ಮನಿ.
ನಿಂಗನಗೌಡ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಗಳು ತಂದಿದ್ದಾರೆ ಅಣ್ಣವ್ರ ನೋಡಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಅಲ್ಲಿನಾಗ ಏನೋ ನಾವು ಎರಡಲ್ಲ ಗಳಕ್ಕೆಲ್ಲ ಹೆಂಗ ಅಣ್ಣ?
ಕಡಲ್ರಿ. ಗಳಕ್ ಚೆನ್ನಾಗ್ ಅದಾವ್ರಿ.
ಈ ಜಾತ್ರೆಗೆ ಏನ್ ಬರ್ತಾವ್ರಿ?
ಗೆಡ್ಡೆ ಮೂಡ್ರಿ.
ಮೂಡ್ಲ. ಓಕೆ, ಯಾವ್ರಣ್ಣ ನಿಮ್ದು?
ಅದ್ರ ಗುಂಚಿ.
ನಿಮ್ಮ ಹೆಸರು?
ಗದಿಗೆ ಪೋಡ ಇಲ್ಲ ಪೋಡ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಹದಿನೈದು.
ಒಂದ್ ಲಕ್ಷ ಹದಿನೈದು ಸಾವಿರ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗದ. ಏ ಒತ್ತಟಿಗೆ ಒತ್ತಟಿಗೆ.
ಎರಡು ಕಡೆ ರೂಢಿ ಅದಾವ? ಒಂದ್ ಸೈಡ್. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಹತ್ತು.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಜೋರಿ ಜೋರಿ ಬರ್ತಾರೆ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಹೋರಿಗಳಿದೆ.
ಹ್ಞೂ ರೀ.
ಏನು ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲಾಗೇನೋ ಕಾಕವು?
ಅಲ್ಲಾಗ ಎರಡು ಐತ್ರಿ, ನಾಲ್ಕು ಐತ್ರಿ.
ಎರಡಲ್ಲೂ ನಾಲ್ಕಲ್ಲ?
ಹ್ಞೂ, ನಾಲ್ಕಲ್ಲ ಎರಡು ಎಲ್ಲ ನಾಲ್ಕು.
ಓಕೆ, ಕೇಳೋಣ, ಕಾಕವ್ರ ಪರಿಚಯ ಮಾಡ್ಕೊಳ್ಳೋಣ.
ಹ್ಞೂ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಶೇಖಪ್ಪ ಮಾಯನವ್ರು.
ಯಾವ್ರು?
ಅದ್ರ ಮುಂಚೆ.
ಅದ್ರಗುಂಚಿ. ಓಕೆ, ವ್ಯಾಪಾರ ಏನ್ ಹೇಳಿರಿ?
ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ. ಗಳಕ್ಕೆಲ್ಲ ಹೆಂಗ ಅವ್ರು?
ರೀ ಹತ್ತವ್ರಿ.
ಹೋಗ್ತಾವ, ಚಲೋ ಅದಾವ?
ಹ್ಞೂ ರೀ, ಹತ್ತವ್ರಿ.
ಎರಡು ಕಡೆ ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ?
ಮತ್ತು ಒಂದೇ ಕಡೆ ರೀ.
ಒಂದೇ ಸೈಡ್. ಓಕೆ, ಹಾಯೋದ್ಗೆ ಇದೇನಿಲ್ಲ.
ಇದು ಎದಕ್ಕೆ? ಏನಿಲ್ಲ, ಹಾಯಂಗಿಲ್ಲ ಉದಂಗಿಲ್ಲ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದು ಹತ್ತು.
ಹೇಳಿದ್ದು ಬಿಡೋದು ಒಂದ್ ಲಕ್ಷದಂದ್ರೆ.
ಬಿಡು, ಒಂದು ಬಂದ್ರಿ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ನೂಲಿ ಎತ್ತಿನ ಪ್ಯಾಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅವ್ರು ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಈ ಜವಾರಿಗೆ ಬರ್ತಾವ್ರಿ?
ಮೂಡ್ರಿ.
ಮೂಡ್ಲ ಮೂಡ್ಲ. ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮೂಡ್ರಿ ಎರಡು. ನಮಸ್ಕಾರ ರೀ. ಶೇಖರ್ ಇಂಗಳ ಅಂತ ಹೇಳ್ರಿ.
ಯಾವ್ರಣ್ಣ?
ಕುಂದ್ರೋದ್ರಿ. ಹೇ.
ಸರಿ ಮತ್ತೆ ಸರಿ.
ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಒಂದು ಎಂಬತ್ತೈದು ಅಣ್ಣ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನ ಅಣ್ಣ?
ಕಡಲಣ್ಣ, ಕಡೆಯಲ್ಲ.
ಕಡೆಯಲ್ಲ?
ಹಾಂ
ಓಕೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಹೋಣ, ಚೆನ್ನಾಗಣ್ಣ ಎಲ್ಲ ಚಲೋ.
ಗಳಕ್ ಚಲೋ ಅದಾವ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಹೋಗೋಣ, ಎರಡು ಕಡೆ
ಎರಡು ಕಡೆ ಹೋಗ್ತಾವ. ಓಕೆ. ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳ್ಯಾರಣ್ಣ.
ಎಷ್ಟರ ತನಕ ಬೇಡ್ಯಾರಣ್ಣ?
ಒಂದು ಐವತ್ತು ಮಟ ಕೇಳ್ಯಾರಣ್ಣ, ಐವತ್ತರ ಮಟ ಕೇಳ್ಯಾರ.
ಒಂದು ಐವತ್ತರ ಮಟ್ಟ ಕೇಳ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಒಂದು ಐವತ್ತರ ಮುಂದಣ ಮುಂದಣ.
ಒಂದು ಐವತ್ತರ ಮೇಲೆ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹೇಯ್ ಬಸನೆ,
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
eight zero nine five eight double seven one seven six.
Friends, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅನ್ನೋರು ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಇದು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಗುರ್ಸಿದ್ದಪ್ಪ.
ಯಾವ್ರು?
ಅದರ ಗುಂಚಿ.
ಅದ್ರ ಗುಂಚಿನ. ಓಕೆ. ಏನ್ ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
ಒಂದು ಎಂಬತ್ತು ಹೇಳ್ತೇವ್ರಿ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹೌದು.
ಓಕೆ. ಅಲ್ಲಾಗೇನೋ ಅಣ್ಣ?
ಆರಲ್ಲ ಅದಾವ.
ಎರಡು ಸೇಮಾ?
ಎರಡು ಸೇಮ ಆರಲ್ಲ.
ಆರಲ್ಲ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳೆಕ್ ಚೆನ್ನಾಗ್ಯದ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಇಲ್ಲ, ಈಗ ಹೆಂಗದಾವ ಹಂಗಾರಿ.
ಅಂದ್ರೆ ಒಪ್ಪಟ್ಟಿ ರೂಢಿ ಅದಾವ.
ಹೌದ್ರಿ.
ಓಕೆ, ಒಂದ್ ಸೈಡ್ ರೂಢಿ ಇದೆ ಅಂತ ನೋಡಿ. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಒಂದು ಐವತ್ತು ಎರಡು ಬಲ್ಲ ರೀ.
ಒಂದು ಐವತ್ತರ ಹೆಚ್ಚ ಕಮ್ಮಿ.
ಹೌದು.
ಓಕೆ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಹೇಳ್ಯಾರಿ ಹೇಳ್ಯಾರಿ ಹೇಳ್ಯಾರ ಹೇಳ್ಯಾರ್ರಿ ಅವ್ರು ಒಂದು ಮೂವತ್ ಮೂವತ್ತೈದರ ಮಟ್ಟ ಕೇಳ್ಯಾರ.
ಎಷ್ಟು ತನಕ ಕೇಳ್ಯಾರಣ್ಣ?
ಯಾಕ ಕೇಳಂಗಿಲ್ಲ ಅದ.
ಓಕೆ ಓಕೆ ಓಕೆ.
ಏ
ಒಂದು ಐವತ್ತು ಅಂದ್ರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಐವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ.
ಇಲ್ಲೊಂದು ಜೋಡಿ ಇದೆ.
ಇದು ನಿಮ್ಗೆ ಅಣ್ಣ?
ಹೌದ್ರಿ.
ಈ ಜೋಡಿ ಏನ್ ಹೇಳ್ತೀಯಣ್ಣ?
ಒಂದು ಹದಿನೈದು ರೀ.
ಒಂದ್ ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಹೇಳ್ತಾರೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಈ ಜೊತೆಗೆ ಏನ್ ಬರ್ತಾರೆ?
ಇವು ಇದು ರೀ ಹಳ್ಳಿಕೇರಿನ ಅದು.
ಓಕೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಿಳಕ್ ಚೆನ್ನಾಗದ ರೀ.
ಚೆನ್ನಾಗದಾವ. ಇವು ಒಪ್ಪಟ್ಟಿನ?
ಹಾ, ಒಪ್ಪಟ್ಟಿನ.
ಈ ಜೋಡಿ ಎಷ್ಟಾದ್ರೂ ಕೈ ಬಿಡ್ತಾನ ಫೈನಲ್?
ಒಂದ್ರ ಮ್ಯಾಲ ರೀ ಒಂದ್ ಒಂದು ಐದು.
ಒಂದ್ ಲಕ್ಷ ಐದ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತಾರು ರೀ ಮೂವತ್ತೆರಡು ಮೂವತ್ತೇಳು ಇಪ್ಪತ್ತೈದು ನಲವತ್ತೆರಡು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಇದು. ಏನ್ ಹೇಳ್ತಾರೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸ್ಸು ಅಣ್ಣ, ಬಸ್ಸು.
ಬಸ್ಸು. ಓಕೆ, ಯಾವ್ರಣ್ಣ?
ಅದ್ರ ಗುಂಚಿ ಅಣ್ಣ.
ಅದ್ರಗುಂಚಿ. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಇವಕ್ಕೆ ಒಂದು ಮೂವತ್ತೈತೆ ಅಣ್ಣ.
ಒಂದ್ ಲಕ್ಷ ಮೂವತ್ ಸಾವಿರ. ಅಲ್ಲಗಣ?
ಎರಡಲ್ಲ ನಾಲ್ಕಲ್ಲ ಅಣ್ಣ.
ಎರಡಲ್ಲೂ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ ಇವು?
ಚಲೋ ಅದ ಅಣ್ಣ, ಎರಡು ಕಡೆ.
ಎರಡು ಕಡೆ ಬರ್ತಾವ, ಹಾಯಾದ್ಗಿದೇನಿಲ್ಲ.
ಏನಿಲ್ಲ ಅಣ್ಣ.
ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ ಅಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
ಒಂದು ಹದಿನೈದು ಮಟ ಬೇಡ ಅಣ್ಣ.
ಒಂದ್ ಲಕ್ಷ ಹದಿನೈದು ಸಾವಿರ ತನ ಬೇಡ್ಯಾರ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಒಂದು ಇಪ್ಪತ್ತು ಬಂದು ಬಿಡುದಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜಾತ್ರೆಗೆ ಏನ್ ಬರ್ತಾವಣ್ಣ?
ಜೊತೆಗ ಕಿಲಾರಿ ಬರ್ತಾವ.
ಕಿಲಾರಿ ಜವಾರಿ ಸ್ವಲ್ಪ ಮಿಕ್ಸ್ ಇರ್ಬೋದಾ?
ಹಾ ಹಾ.
ಓಕೆ ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂಬತ್ತು ರೀ, ಎಂಬತ್ತೊಂಬತ್ತು ರೀ, ಐವತ್ತೊಂದು ಡಬಲ್ ಜೀರೋ ಇಪ್ಪತ್ತೆಂಟು ಹದಿನೇಳು.
ಓಕೆ, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾ.
ಇಷ್ಟೇ ಅವಣ ಇನ್ನೊಂದು ಸಾವಿರ ಎತ್ತುಗಳು?
ಇವ ಅಷ್ಟಣ್ಣ.
ಇವು ಒಂದ್ ಜೋಡಿ ತಂದಿದ್ದೀರಿ ಇವತ್ತು.
ಹಾ.
ಫ್ರೆಂಡ್ಸ್, ಇಲ್ಲಿ ಒಂದು ಒಂಟಿ ಎತ್ತಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್.
ಯಾವ್ರಣ್ಣ?
ಶಿರೋಡ.
ಸಿರೋಡ. ಓಕೆ ಫ್ರೆಂಡ್ಸ್, ನಿಮ್ಗೆ ತೋರಿಸ್ತೀನಿ ನೋಡಿ, ಈ ತರ ಇದೆ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ.
ಏನ್ರಿ ಹೇಳ್ಬೇಕೇನ್ರಿ? ಅವ್ರು ಹೇಳ್ತಾರೆ.
ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಒಂದು ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಅಲ್ಲಾಗೇನೈತ್ರಿ?
ಬಾಯ್ ಮಾಡಿದ್ರಿ.
ಬಾಯಿಗುಡಿ ಐತಾ? ಗಳಕ್ಕೆಲ್ಲ ಹೆಂಗೈತಣ್ಣ?
ಎಲ್ಲ ಚಲೋ ಐತಿ.
ಓಕೆ, ಎರಡು ಕಡೆ ರೂಢಿ ಐತಾ ಒಂದ್ ಸೈಡ?
ಎರಡು ಕಡೆ ಐತ್ರಿ.
ಎರಡು ಕಡೆ ಬರ್ತದ. ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎಪ್ಪತ್ತು ಬಂದ್ರೆ ಕೊಡ್ತೀವಿ.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹತ್ತು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ಒಂಬತ್ತು ಡಬಲ್ ಎಂಟು ಜೀರೋ ಎರಡು ಮೂವತ್ತೊಂಬತ್ತು ಐನೂರ ತೊಂಬತ್ತೊಂಬತ್ತು.
ಒಂದು ಎಂಬತ್ತು ಆತೈತಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ.
ಲಾಲ್ ತಂಬ ಚಾಲಕ್ ರೈತರನ್ನು ಗೊತ್ತ.
ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಲಕ್ಷ್ಮಣ್ ಅಂತ ಹೇಳಿ.
ಲಕ್ಷ್ಮಣ.
ಹೌದು.
ಓಕೆ, ಯಾವ್ರಣ್ಣ ನಿಮ್ದು?
ನಾ ಗಬ್ಬೂರ್ ರೀ.
ಗಬ್ಬೂರು, ಹುಬ್ಳಿ ಹತ್ರನಾ?
ಹಾ ಹಾ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
ಈಗ ಒಂದು ಎಂಬತ್ತು ಆತೈತಿ.
ಒಂದ್ ಲಕ್ಷ ಎಂಬತ್ ಸಾವಿರ.
ಹಾ, ಎಂಬತ್ತು ಸಾವಿರ.
ಅಲ್ಲಗಣ
ಬಾ ಕಡೆಯಲ್ಲ ಅದ ರೀ.
ಕಡೆಯಲ್ಲ ಅದಾವ?
ಹಾ ರೀ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳಕದು ಭಾಳ ಚಲೋ ಅದಾರ.
ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ ಅದಾರ.
ಹಾಯದ್ಗೇನಿಲ್ಲ.
ಇಲ್ರಿ ಇಲ್ರಿ, ಆಯ್ತು.
ಇಲ್ಲಿ ಯಾರ್ಯಾರು ಬೇಡಾರಣ್ಣ ಎತ್ಗಳು?
ಕೇಳಿದಾರ್ರಿ.
ಎಷ್ಟು ತನಕ ಕೇಳ್ಯಾರಣ್ಣ?
ಒಂದು ಮೂವತ್ತೊಂದು ನಲ್ವತ್ತರ ಮಟ್ಟ ಕೇಳ್ಯಾರಿ.
ಒಂದು ಮೂವತ್ತು ನಲವತ್ತರ ತನಕ ಕೇಳ್ಯಾರ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಹಾ ರೀ. ಇವು ಒಂದು ಅರವತ್ತು ಬಂದ್ರೆ ಕೊಡ್ತೀವ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಾ ಜಾತ್ರೆಗೆ ಏನ್ ಬರ್ತಾವ್ರಿ?
ಇವು ಇದು ಮೂಡ್ಲು ಬರ್ತಾರೆ.
ಮೂರ್ಲನಾ? ಓಕೆ, ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಬಂದ್ರ ಹಾ ಬಿಡಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double eight six two one zero seven five three.
Nine double eight six two one zero seven five three. ನಿಮ್ಮ ಹೆಸರು?
Lakshman ಅಂತ ಹೇಳ್ರಿ.
ಲಕ್ಷ್ಮಣ. ಓಕೆ.
ಬಾಯಿಗೆ ತಗೋಬೇಕ್ರಿ ಅದೇ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸತೀಶ.
ಯಾವ್ರಣ್ಣ?
ಹುಬ್ಬಳ್ಳಿ.
ಹುಬ್ಬಳ್ಳಿನಾ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಅವಕ್ಕೆ ಒಂದು ನಲ್ವತ್ತು ಹೇಳಿವ್ರಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾಂ ರೀ.
ಓಕೆ, ಹಲ್ಲಗಣ?
ಕಡೆಯಲ್ರಿ ಎರಡು.
ಎರಡು ಕಡೆ ಅಲ್ಲ. ಗಳಕ್ಕೆ ಹೆಂಗವಣ?
ಎರಡು ಚಂದ ಅದಾವ್ರಿ.
ಎರಡು ಬೇಗಲಾಗತ್ತಾವ?
ಎರಡು ತೋತಾವ್ರಿ.
ಹಾಯದ್ ಏನಿಲ್ಲ?
ಇಲ್ಲ ಇಲ್ಲ.
ಯಾರ್ಯಾರು ಬೇಡ್ಯಾರ ಇಲ್ಲಿ?
ಬೇಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
ಒಂದು ಇಪ್ಪತ್ತಕ್ಕೆ ಬೇಡ್ಯಾರಿ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರ?
ಒಂದು ಮೂವತ್ತು ಬಂದ್ರೆ ಬಿಡುದ್ರಿ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹೌದ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೊತೆಗೆ ಏನ್ ಬರ್ತಾವಣ್ಣ?
ಇವು ಎರಡು ಮೂಟ್ಲು ಬರ್ತಾವ್ರಿ.
ಮೂಡ್ಲ?
ಹಾಂ, ಮೂಟ್ಲ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Nine six eight six seven six double seven six five.
Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಹಳ್ಳಿಕರ ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಇಮಾಮ್ ಹುಸೇನ್ ಉನ್ಕಲ್.
ಯಾವ್ರಣ್ಣ?
ಹುಬ್ಳಿ.
ಹುಬ್ಳಿನಾ? ಓಕೆ, ಏನ್ ಹೇಳ್ತೀರಾ ಈ ಜೋಡಿ?
ಒಂದು ಐವತ್ತು.
ಒಂದ್ ಲಕ್ಷ ಐವತ್ ಸಾವಿರ. ಅಲ್ಲಾಗೇನವ್ರಿ ಇವು?
ಇವು ಆರಲ್ಲಿ ಅದಾವ್ರಿ.
ಆರಲ್ಲ? ಗಳಕ್ಕೆಲ್ಲ ಹೆಂಗದಾವ್ರಿ?
ಗಳೆ ಬೇಕಾದ ಹುಡುಗರು ನೀವು.
ಊಡಾಡಿ ನೋಡಿ ಹೋಗ್ಬೋದು. ಓಕೆ, ಚೆನ್ನಾಗಿದೆ ಅಂತ ನೋಡ್ರಿ. ಯಾರ್ಯಾರು ಬೇಡ್ಯಾರ ಇಲ್ಲಿ?
ಆ ಹಾ, ಬೇಡಾರಲ್ರಿ.
ಯಾರ್ಯಾರು ಬೇಡ್ಯಾರಿ?
ಒಂದು ಹದಿನೈದು ಮಟ ಕೇಳ್ಯಾರ.
ಒಂದ್ ಲಕ್ಷ ಹದಿನೈದು ಸಾವಿರವರೆಗೆ ಕೇಳ್ಯಾರ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ಒಂದು ಇಪ್ಪತ್ತೈದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೊತೆಗೆ ಏನ್ ಬರ್ತಾವೆ?
ಹಾ, ಎಲ್ಲ ಜಾತಿ ಕರ ಇವು.
ಹಳ್ಳಿಕರನ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಐತಲ್ರಿ.
ಹೇಳ್ರಿ.
ಡಬಲ್ ಒಂಬತ್ತು ಅರವತ್ನಾಲ್ಕು ಅರವತ್ತೊಂಬತ್ತು ಮೂವತ್ತೆರಡು ಮೂವತ್ತೇಳು.
ಓಕೆ, ನೀವು ಪ್ರತಿ ಸಂತಿ ಇಲ್ಲಿ ಇರ್ತೀರಾ?
ಹಾ, ಎಲ್ಲ ಇರ್ತೀವಿ ರೀ.
ಅಂದ್ರೆ ಎತ್ತಿನ ವ್ಯಾಪಾರ ಮಾಡ್ತೀರಾ ಕಾಕ?
ಎತ್ತಿನ ವ್ಯವಹಾರ ಮಾಡ್ತೇವೆ ನಾವು.
ಓಕೆ, ಈ ತರ ಎತ್ತುಗಳ ಈ ಎತ್ತುಗಳೆಲ್ಲ ನಿಮ್ ಕಡೆ ಸಿಗ್ತಾವ್ರಿ ಇಂಥವು?
ನಮ್ಮ ಅಜ್ಜನ ಕಾಲಿನಿಂದ ಮಾಡ್ತೇವೆ ನಾವು. ಹಾ, ಸಿಗ್ತಾವ.
ಯಾವಾಗ್ಲೂ ಫೋನ್ ಮಾಡಿದ್ರೆ ಸಿಗ್ತಾವ್ರಿ.
ಯಾವ ಬೇಕಾದಾಗ ಬರ್ರಿ ನೀವು.
ಓಕೆ
ಐತಿಗಿಲ್ಲ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಹೇಶ್ ಪೂಜಾರ್.
ಯಾವ್ರಣ್ಣ?
ಒಂದು
ಕುಂದಗೋಳ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು?
ಒಂದು ಮೂವತ್ತೆಂಟು.
ಒಂದ್ ಲಕ್ಷ ಮೂವತ್ತು ಸಾವಿರ. ಅಲ್ಲಾಗಣ?
ಕಡೆಲ್ಲ.
ಕಡೆಲ್ಲಾಗವ. ಗಳಕ್ಕೆಲ್ಲ ಹೆಂಗವ ನೀವು?
ಬೆಳಕೆಲ್ಲ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ರೀ.
ಎರಡು ಕಡೆ ಬರ್ತಾವಣ್ಣ.
ಎರಡು ಕಡೆ.
ಇವ್ ಜಾತ್ರೆಗೆ ಏನ್ ಬರ್ತಾವ್ರಿ ಇವು?
ಹಳ್ಳಿ ಕಾರ್ರಿ.
ಹಳ್ಳಿಕರ.
ಯಾರು ಬೇಡ್ಯಾರಣ್ಣ ಇಲ್ಲಿ?
ಹೋರಿ.
ಯಾರ ಕೇಳ್ಯಾರ್ರಿ?
ಹಾ, ಕೇಳ್ಯಾರ್ರಿ ಕೇಳ್ಯಾರ.
ಎಷ್ಟು ತನಕ ಕೇಳ್ಯಾರಣ್ಣ?
ಇನ್ನೂ ಏನ ಅಷ್ಟೇ ಇಷ್ಟ ನಲ್ದಿಲ್ರಿ.
ಹಾಂ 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 ನೋಡಿ ಹೊಂಟಾರ ಅಷ್ಟೇ.
ಕೇಳಿ ಹೋಗ್ಯಾರ್ರಿ. ಹ್ಮ್, ಹಂಗ ನೋಡಿ ಹೊಂಟಾರ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೇನೆ ಫೈನಲ್?
ಒಂದು ಇಪ್ಪತ್ತಣ್ಣ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೈತರ ವ್ಯಾಪಾರ ಮಾಡ್ತಾರಣ್ಣ?
ರೈತರ.
ರೈತರ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಮಹೇಶ್ ಪೂಜಾರ್ ಕುಂದಗೋಳ್ ರೀ. Six three six two one four two four three four.
Okay, ಒಂದು ಇಪ್ಪತ್ತಾದ್ರೆ ಫೈನಲ್ ಬಿಡ್ತಾರಣ್ಣ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹತ್ತಿದೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನು ಹೇಳ್ತಾರ ಕೇಳೋಣ. ಅಣ್ಣ, ಇದು ಹಲ್ಲಾಗೇನೈತ್ರಿ? ಬಾಯಿ ಹೊಡಿಯತ್ತಾ? ವ್ಯಾಪಾರ ಎಂಬತ್ತು ಸಾವಿರಣ್ಣ. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತಾರ ಫೈನಲ್? ಎಪ್ಪತ್ತೈದು ಸಾವಿರಣ್ಣ. ಫ್ರೆಂಡ್ಸ್, ಇದು ಒಂಟಿ ಹತ್ತು ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ ಅಣ್ಣ, ಈ ಜೋಡಿ ಏನೈತಣ್ಣ? ಒಂದ್ ಲಕ್ಷ ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ ನೋಡಿ. ಇವು ಅಲ್ಲಾಗೇನವ್ರಿ? ಇವು ಬಾಯ್ಗುಡವ ಗಳಕ್ಕೆಲ್ಲ ಹೆಂಗಣ್ಣ? ಖಾತ್ರಿ ಅದಾವ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ? ಎರಡು ಕಡೆ ಒಂದೇ ಕಡೆನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಒಂದ್ ಲಕ್ಷ ನಲ್ವತ್ತು ಸಾವಿರ. ಒಂದ್ ನಂಬರ್ ಹೇಳ್ತೀರಾ ನಿಮ್ದು? ಬರ್ರಿ ಇಲ್ಲಿ ಮೈಕ್ ಹೇಳ್ರಿ.
ಹೇಳ್ಬೇಕಣ್ಣ.
ಒಂದು ನಲ್ವತ್ತು ಫೈನಲಾ?
ಹಾಂ ಅಣ್ಣ.
ಹಾಂ, ಮೊಬೈಲ್ ನಂಬರ್ ಹೇಳಿ.
Seven six one eight seven one seven nine double three.
ಹಾಂ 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 ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾಂ ಅಣ್ಣ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತು ತಂದಿದ್ದಾರೆ ಬ್ರದರ್ ನೂಲಿ ಪ್ಯಾಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಚಿನ್ ಅಂತಣ್ಣ.
ಯಾವ್ರಣ್ಣ?
ಅದ್ರಗುಂಚಿ.
ಅದ್ರಗುಂಚಿನ? ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಅರವತ್ತೇಳು ದಿನ.
ಒಂದ್ ಲಕ್ಷ ಅರವತ್ತು ಸಾವಿರ. ಅಲ್ಲಗಣ
ಹಾಂ, ಬಾಯ್ ಮಾಡದ.
ಹೊಸಬಾಯ?
ಹಾ.
ಗಳಕ್ಕೆಲ್ಲ ಹೆಂಗವಣ?
ಎಲ್ಲ ಎರಡು ಕಡೆ.
ಎರಡು ಕಡೆ ಬರ್ತಾವ? ಆಯದ್ಗೆ ಏನಿಲ್ಲ?
ಏನಿಲ್ಲ.
ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳಿದಾರಣ್ಣ.
ಕೇಳ್ತಾರ? ಎಷ್ಟು ತನಕ ಕೇಳ್ಯಾರಣ್ಣ?
ಒಂದು ನಲ್ವತ್ತರ ಮಟ ಕೇಳ.
ಒಂದು
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರವರೆಗೆ ಬೇಡಿದ್ದಾರೆ ಅಂತ ನೋಡಿ. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ಒಂದು ಐವತ್ತರ ಮಟ ಬಂದ್ರು ಕೇಳ.
ಒಂದ್ ಲಕ್ಷ ನಲವತ್ತೈದಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೊತೆಗೆ ಏನ್ ಬರ್ತಾವ್ರಿ?
ಆ ಕಡೆದ ಹಳ್ಳಿ ಕಾರ್ ಬರೋದು.
ಒಂದ್ ಹಳ್ಳಿಕಾರ, ಒಂದು ಇದು ಮೂಡ್ಲದಾಗ ಬರ್ತದ.
ಹಾ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Seven six one eight seven one five seven four five.
ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಈಶ್ವರ್ ಗೌಡ್ರಿ.
ಯಾವ್ರು?
ಅದ್ರ ಗುಂಚಿ.
ಅದ್ರ ಗುಂಚಿನ. ಏನ್ ಹೇಳ್ತೀರಾ ವ್ಯಾಪಾರ ಕರುಗೆ?
ನಲ್ವತ್ತು ಸಾವಿರ ಹೇಳೇನಿ.
ನಲ್ವತ್ತು ಸಾವಿರ. ಅಲ್ಲಾಗೇನೈತ್ರಿ ಇದು?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ?
ಹ್ಞೂ.
ಇದು ಜರ್ಸಿಗೆ ಬರ್ತಾವನ್ರಿ?
ಹ್ಞೂ ರೀ, ಕಂತ್ರಿ ಜಾಸ್ತಿ ರೀ.
ಕಂತ್ರಿ ಮಿಕ್ಸ. ವ್ಯಾಪಾರ ಏನು ಹೇಳಿರ?
ನಲ್ವತ್ತು ಸಾವಿರ ಹೇಳೇನಿ.
ನಲ್ವತ್ತು ಸಾವಿರ. ಯಾರು ಕೇಳ್ಯಾರ ಇಲ್ಲಿ?
ಕೇಳ್ಯಾರಿ.
ಎಷ್ಟರ ತನಕ ಕೇಳ್ಯಾರಿ?
ಮೂವತ್ತರ ಮಟ್ಟ ಕೇಳ್ಯಾರ.
ಮೂವತ್ತು ಸಾವಿರವರೆಗೆ ಕೇಳಿದಾರೆ ಅಂತ ನೋಡಿ. ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ನಾವು ಮೂವತ್ತೈದು ಬಂದ್ರೆ ಕೈ ಬಿಡ್ತಾರೆ.
ಫ್ರೆಂಡ್ಸ್, ಇವ್ರಿ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಅವ್ರು ಯಾವ
ಅವ್ರದನ ಹೇಳಿ. Eight nine seven zero two six two four six one. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ.
ನಂಬರ್ ಹೇಳ್ತೀಯ ನೀನು? ಬಾಯ್ಪಟ್ಟ.
ಕೊಂಬು ಮಕ ಕಾಲಿಗಳೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಎಲ್ಲಪ್ಪ ರೀ.
ಎಲ್ಲಪ್ಪ. ಯಾವ್ರಣ್ಣ?
ಕೊಟ್ಗುಣ್ಸಿ.
ಏನ್ ಹೇಳ್ತಾರಣ್ಣ ಜೋಡಿ?
ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ. ಅಲ್ಲಗಣ?
ಆರಲ್ಲ, ಎರಡಲ್ಲ ನಾಲ್ಕಲ್ರಿ.
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲ ನಾಲ್ಕಲ್ಲ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ.
ಗಳಕ್ಕೆ ಹೆಂಗವ?
ಹಾ, ಸುದ್ದ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢಿ ಅದಾವ.
ಆಯಾದಿಗೆ ಏನಿಲ್ಲ.
ಏನಿಲ್ರಿ.
ವ್ಯಾಪಾರ ಏನ್ ಹೇಳಿರಣ್ಣ?
ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ. ಯಾರು ಬೇಡ್ಯಾರಣ್ಣ?
ಬಿಡುದ್ರಿ.
ಒಂದು ಒಂದ್ರ ಮೇಲೆ ಬಂದ್ರೆ ಬಿಡ್ತೀರಾ?
ಐದು.
ಒಂದ್ ಲಕ್ಷ ಐದ್ ಸಾವಿರ.
ಹಾ.
ಒಂದ್ ಸಿ ಜೋಡಿ ಒಂದ್ ಲಕ್ಷ ಐದ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಐತ್ರಿ.
ಮತ್ತೊಂದ್ಸಲ ಹೇಳು.
ಏಳು ಡಬಲ್ ಮೂರು ಎಂಬತ್ತು ಅರವತ್ತಾರು ಮೂರು ಎಂಬತ್ತು.
ಫ್ರೆಂಡ್ಸ್, ನೂಲಿ ಎತ್ತಿನ ಪ್ಯಾಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಇಲ್ಲಿ ನೂಲಿ ಪೇಟೆಯಲ್ಲಿ ಅಣ್ಣವ್ರು ತಂದಿದ್ದಾರೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು. ಬನ್ನಿ ಒಂದೊಂದು ಜೋಡಿಯಾಗಿ ಕೇಳೋಣ. ಈ ಜೋಡಿ ನಿಮ್ಗೆ ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲಿಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ.
ಇವನ್ನ ಕೊಳಗ ಮಾಡೋದು ಅಡ್ಡ ತಿಂಡಿ ಮಾಡ್ಯಾರ ನಾ ಊರಿ ಕೊಳಗ. ಇಲ್ಲಿ ಹೇಳ ನಾವು ಮಂತ ಇರ್ತೇವಲ್ಲ, ನಮ್ಮ ಕೈಯಾಗ ಬಂದಾಗ ಸುದ್ದ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣಾರ. ಜರಪ್ರಿ.
ವೀರಪ್ಪ. ಯಾವ್ರಣ್ಣ ನಿಮ್ದು?
ಮಿಸ್ರಿ ಕೊಟ್ರಿ.
ಮಿಶ್ರಕೋಟಿನಾ? ಓಕೆ. ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ನಲ್ವತ್ತೈದು ಹೇಳಿವ್ರಿ.
ಒಂದ್ ಲಕ್ಷ ನಲವತ್ತೈದು ಸಾವಿರ.
ಹ್ಞೂ.
ಈ ಜಾತ್ರೆಗೆ ಏನ್ ಬರ್ತಾವ್ರಿ?
ಈ ಜಾತ್ರೆ ಮೂಡ್ಲು ಬರ್ತಾವ್ರಿ ಹಳ್ಳಿಕರ.
ಮೂರ್ ಹಳ್ಳಿಕರ ರೀ.
ಹ್ಞೂ.
ಓಕೆ. ಎಷ್ಟಲ್ಲಿ ಅದಾವ್ರಿ ಇವ?
ಆರಲ್ರಿ.
ಆರಲ್ಲ. ಗಳೆಲ್ಲ ರೂಢಿ ಅದಾವ್ರಿ?
ಹಾಂ, ಎಲ್ಲ ಗಳೆ ಗಾಡಿಗೆ ಎಲ್ಲ ರೂಢಿ ಅದಾವ.
ಎಲ್ಲ ಕಡೆ ರೂಢಿ ಅದಾವ್ರಿ. ಎರಡು ಕಡೆ ಹೋಗ್ತಾನ ಒಪ್ಪಟ್ಟಿ ರೀ?
ಎರಡು ಸೈಡ್ ಹೋಗ್ತಾವ್ರಿ.
ಎರಡು ಸೈಡ್ ಹೋಗ್ತಾವ. ಹಾಯದ್ಗಿದ್ ಏನಿಲ್ರಿ?
ಏನಿಲ್ಲ.
ಓಕೆ. ವ್ಯಾಪಾರ ಏನ್ ಹೇಳಿರ?
ಒಂದು ನಲ್ವತ್ತೈದು.
ಒಂದ್ ಲಕ್ಷ ನಲವತ್ತೈದು ಸಾವಿರ ಹೇಳ್ತಾರೆ ನೋಡಿ.
ಯಾರ್ಯಾರು ಬೇಡ್ಯಾರ ಇಲ್ಲಿ?
ಊರು
ಎಷ್ಟು ಯಾರ್ಯಾರು ಬೇಡ್ಯಾರಲ್ಲ ರೈತರ?
ಹೇಳ್ಯಾರ್ರಿ.
ಎಷ್ಟರ ತನಕ ಕೇಳ್ಯಾರಣ್ಣ?
ಇಪ್ಪತ್ತು ಹದಿನೆಂಟು ಕೇಳ್ತಾರೆ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ಮೂವತ್ತೈದು ಆರು ಕೊಡುದ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವಕ್ಕೆ ಒಂದು ಹತ್ತು ಹೇಳ್ಯಾವ್ರಿ.
ಒಂದ್ ಲಕ್ಷ ಹತ್ತು ಸಾವಿರನಾ? ಇವು ಕಿಲಾರಿಯಾಗಿ ಬರ್ತಾವ್ರಿ?
ಈ ಕಿಲಾರಿ ಬರ್ತೈತಿ.
ಓಕೆ, ಅಲ್ಲಾಗೇನವ್ರಿ ಇವು?
ಕಡಲ್ರಿ.
ಕಡೆ ಎಲ್ಲ ಗಳಕ್ಕೆ ಹೆಂಗವಣ?
ಏ ಬೇಸಿ ಅದಾವ್ರಿ.
ಬೇಸದವ ಹಾಯಾಗಿ ಏನಿಲ್ಲಣ್ಣ?
ಏನಿಲ್ಲ.
ಎಷ್ಟು ಬಂದ್ರೆ ಕೈ ಬಿಡ್ತೀರ ಅಣ್ಣ ಫೈನಲ್?
ಇವು ತೊಂಬತ್ತೈದು ಆರು ಕೊಡುದ್ರಿ.
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಹೋರಿ.
ಇದಕ್ಕೇನು ಹೇಳಿರಣ್ಣ ವ್ಯಾಪಾರ? ಏನ್ ಹೇಳ್ತಾರಣ್ಣ ವ್ಯಾಪಾರ?
ಐವತ್ತಾರು ಹೆಂಗೆ
ಐವತ್ತಾರು ಸಾವಿರ. ಕಡೆಲ್ಲ ಐತ್ರ?
ಕಡಲ್.
ಗಳಕ್ಕೆ ಹೆಂಗಿಲ್ಲ ಹಂಗೈತೆ?
ಏ ಬೇಸಿ ಐತಿ.
ಎರಡು ಕಡೆ ಬರ್ತದ?
ಬನ್ನಿ, ಎರಡು ಕೊಡುದ್ರಿ.
ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಇದು ಒಂದು ಅಲ್ಲೇ ಒಂದು ನಲ್ವತ್ತೆಂಟು ನಲ್ವತ್ತೊಂಬತ್ತಾರು ಕೊಡುದ್ರಿ.
ನಲವತ್ತೆಂಟು ತನಕ ಬಿಡ್ತೀರಾ? ಓಕೆ, ಅದೊಂದು ಜೋಡಿ ತೋರಿಸ್ತೀರಾ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಎತ್ತುಗಳು ತೋರಿಸ್ ನೋಡಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಐದು ಹೇಳಿವ್ರು.
ಒಂದ್ ಲಕ್ಷ ಐದು ಸಾವಿರ. ಅಲ್ಲಗಣ?
ಕಡಲ್ರಿ.
ಕಡೆಲ್ಲ?
ಆರಲ್ ಕಡಲ್ರಿ.
ಆರಲ್ಲು ಕಡೆಲ್ಲ.
ಮಾಯ ಮ್ಯಾಗಾರ ಹೊಡ್ರಿ.
ಗಳಕ್ಕೆಲ್ಲ ಹೆಂಗ ನೀವು?
ಬೇಸಿ ಅದಾವ ನಾವು.
ಇವು ಚಲೋ ಅದಾವ?
ಗ್ಯಾರಂಟಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇನ ಫೈನಲ್?
ಇವು ತೊಂಬತ್ತೈದು ಆರು ಕೊಡುದ್ರಿ.
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವಣ
ಮತ್ತೆ ಇದು ಕೇಳಾತ ನಿಂದ್ರಿ.
ಒಂದ್ ಐದು ನಿಮಿಷ.
ಅವು ನಮ್ಮ ಅಲ್ರಿ ಅವು.
ಇವಲ್ರಿ ಇಷ್ಟೇನಾ?
ಹ್ಞೂ ನಮ್ಮ
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೆ ನಿಮ್ಗೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಡಬಲ್ ಜೀರೋ ರೀ. ಒಂಬತ್ತು ಡಬಲ್ ಜೀರೋ ಎಂಬತ್ತೆರಡು ಜೀರೋ ನಾಲ್ಕು ಎರಡ್ನೂರ ತೊಂಬತ್ತೊಂದು.
ಈರಣ್ಣ ಅಂದ್ರಲ್ಲ ನಿಮ್ಮ ಹೆಸರು? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ್ಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಕುಮಾರ್.
ಶಿವಕುಮಾರ. ಯಾವ್ರು?
ಮುಳ್ಳೊಳ್ಳಿ.
ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹ್ಞೂ,
ಅಲ್ಲಾಗೇನವ್ರಿ?
ಅಲ್ಲಾಗ ಎರಡಲ್ಲ.
ಎರಡಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೇಸದವ.
ಎರಡು ಕಡೆ ರೂಢಿ ಅದಾವ, ಒಂದ್ ಹೇಳಣ್ಣ?
ಒಂದ ಸೈಡ್.
ಒಂದೇ ಸೈಡ್ ಬರ್ತಾವ. ಅಣ್ಣ ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಿ ಇವು?
ಒಂದು ಐದು.
ಒಂದ್ ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine six four
Double nine six four five zero nine one eight one.
five zero nine one eight one.
ನಿಮ್ಮ ಹೆಸರಣ್ಣ?
Gadigappa Kuri ಅಂತ.
ಯಾವ್ರಂದ್ರ?
ಮುಳ್ಳೊಳ್ಳಿ.
ಫ್ರೆಂಡ್ಸ್, ನೂಲಿ ಎತ್ತಿನ ಪ್ಯಾಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನೂಲಿ ಎತ್ತಿನ ಪ್ಯಾಟೆ ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.
ಏನ್ರಿ?
ನಮಸ್ಕಾರ, ನಮಸ್ಕಾರ.